ವಿಜಯನಗರ ಜಿಲ್ಲೆಯಲ್ಲಿ ಎಷ್ಟು ತಾಲೂಕುಗಳಿವೆ? A) 4 B) 5 C) 6 D) 7. ವಿಜಯನಗರ ಜಿಲ್ಲೆಯಲ್ಲಿನ ಒಟ್ಟು ತಾಲೂಕುಗಳು ಸಿ 6 ಸರಿಯಾದ ಉತ್ತರ. 5 ನಿಮಿಷಕ್ಕೆ ಎಷ್ಟು ಸೆಕೆಂಡುಗಳು? A 200, B 150, C 300, D 400. ಸರಿಯಾದ ಉತ್ತರ ಬಿ 150. 5 ನಿಮಿಷಕ್ಕೆ 150 ಸೆಕೆಂಡುಗಳು ಆಗುತ್ತವೆ. ಭಗವದ್ಗೀತೆಯಲ್ಲಿ ಎಷ್ಟು ಅಧ್ಯಾಯಗಳಿವೆ? ಎ 23 ಅಧ್ಯಾಯಗಳು, ಬಿ 18 ಅಧ್ಯಾಯಗಳು, ಸಿ 30 ಅಧ್ಯಾಯಗಳು, ಡಿ 55 ಅಧ್ಯಾಯಗಳು. ಸರಿಯಾದ ಉತ್ತರ ಭಗವದ್ಗೀತೆಯಲ್ಲಿ ಒಟ್ಟು 18 ಅಧ್ಯಾಯಗಳಿರುತ್ತವೆ. ಇನ್ನೂ ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಯೂಟ್ಯೂಬ್ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ನೋಟಿಫಿಕೇಷನ್ ಬರಲು ಬೆಲ್ ಐಕಾನನ್ನು ಒತ್ತಿರಿ.